Hello ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತಿನ ರೆಸಿಪಿಯಲ್ಲಿ ಆಲೂ ಪರೋಟಾನ ತೊಗೊಂಡು ಬಂದೆ ನಾನು. ಹೌದು, ಏನಪ್ಪ ಪರೋಟ ಅಂದ ತಕ್ಷಣ ಸಾಕಷ್ಟು ಅದ್ರ ಜೊತೆ ನಾವು ಜಂಜಾಟ ಇರ್ತೈತಿ, ತಯಾರಿ ಇರ್ತೈತಿ ಅಂತ ನಾವು ಅಂದ್ಕೊಂಡ್ರೆ ಇಲ್ಲ, ತುಂಬಾ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ಪರೋಟ ಹರಿತಾವು, ಫೀಲಿಂಗ್ ಸರಿ ಬರೋಂಗಿಲ್ಲ, ಎಲ್ಲದಕ್ಕೂ ನಾನಿಲ್ಲಿ ಟಿಪ್ಸ್ಗಳೊಂದಿಗೆ ಹೇಳ್ಕೊಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಸ್ಪೆಷಲ್ ಡೇಗೋಸ್ಕರ ಏನಾದರೂ ಸ್ಪೆಷಲ್ಲಾಗಿ ಮನೆಯವ್ರಿಗೆಲ್ಲ ಊಟ ಮಾಡಿಸ್ಬೇಕಂದ್ರೂ ಮಾಡ್ಬೋದು, ಇಲ್ಲ ನೀವು ಲಂಚ್ ಬಾಕ್ಸಿಗೂ ಮಾಡ್ಕೊಳ್ಬೋದು. ಎಲ್ಲದಕ್ಕೂ ಸಹಿ ಅನ್ಬೋದು ನೋಡಿರಿ ಈ ಒಂದು ರೆಸಿಪಿ. ಬರ್ರಿ ಹಾಗಿದ್ರೆ ನಾನು ಯಾವ ರೀತಿ ಮಾಡಿದೆ, ಏನೆಲ್ಲ ಟಿಪ್ಸ್ನ ನಾನು ಹೇಳ್ಕೊಡ್ತೀನಿ ನೋಡೋಣಂತ, ಆಲೂ ಪರೋಟ ಮಾಡೋಣಂತ. ಅದಕ್ಕಾಗಿ ಮೊದಲಿಗೆ ನೋಡಿರಿ ಹಿಟ್ಟಂತೂ ಕಲಿಸ್ಕೊಳ್ಬೇಕು. ಪರೋಟ ಅಂದ ತಕ್ಷಣ ಒಂದು ಬುಟ್ಟಿನ ತೊಗೊಂಡಿದ್ದೀನಿ ಹಿಟ್ಟು ಕಲಿಸ್ಲಿಕ್ಕೆ. ಒಂದು ಬಟ್ಲದಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಅರ್ಧ ಬಟ್ಲ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸಂಪೂರ್ಣ ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಸಂಪೂರ್ಣವಾಗಿ ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಬೋದು. ಬಟ್ ಎರಡೂ ಸ್ವಲ್ಪ ಮಿಕ್ಸ್ ಮಾಡಿ ಮಾಡೋದ್ರಿಂದ ರುಚಿ ಚೆನ್ನಾಗಿ ಬರ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ, ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ, ಅಡುಗೆ ಬಳಸೋ ಎಣ್ಣೆನ ಸ್ವಲ್ಪ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಮಿದುವಾಗಿ ನಾದ್ಕೊಳ್ಳೋಣ. ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಮಿದು ಅಂತಲೇ ಹೇಳ್ಬೋದು. ಇದು ಒಂದು ಟಿಪ್ ಅಂತ ಹೇಳ್ಬೋದು. ಹಿಟ್ಟು ಗಟ್ಟಿ ಆದರೆ Stuffing ಏನೈತಲ್ಲ ನಾವು ಲಟ್ಸೋ ಮುಂದೆ ಹೊರಗೆ ಬರುವಂಥದ್ದು ಚಾನ್ಸಸ್ ಇರ್ತೈತಿ. ಹೀಗಾಗಿ ಪರೋಟ ಹರಿತಾವು. ಅದಕ್ಕೋಸ್ಕರ ಹಿಟ್ಟನ್ನು ಆದಷ್ಟು ಮಿದುವಾಗಿ, ತೀರ ಮಿದುವಲ್ಲ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮಿದುವಾಗಿ ನಾವು ಕಲಿಸ್ಕೊಳ್ಬೇಕು. ಈ ಥರ ಹಿಟ್ಟನ್ನು ಕಲಿಸ್ಬೇಕು ನೋಡಿರಿ, ನಾನು ತೋರಿಸ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಮಿದ್ಕೊಳ್ಬೇಕು ಕೂಡ, ಅದು ಜಿಗಿ ಬರ್ಬೇಕು. ನಾವು ಎಷ್ಟು ನಾದ್ಕೊಳ್ತೀವಲ್ಲ ಅಷ್ಟು ಚೆನ್ನಾಗಿ ಜಿಗಿ ಬರ್ತೈತಿ ಹಿಟ್ಟು. ಇದರಿಂದ ಏನಾಗ್ತೈತಿ, ಪರೋಟ ಕಟ್ಟಾಗಂಗಿಲ್ಲ, ಹರಿಯಂಗಿಲ್ಲ ಅಂತ ಹೇಳ್ಬೋದು. ಸೊ ನಾದಿ ಅದನ್ನು ಒಂದು 5-10 ನಿಮಿಷ ರೆಸ್ಟಿಗೆ ಬಿಟ್ಬಿಡೋಣ ಹಿಟ್ಟನ್ನು. ಇಲ್ಲೇ Stuffing ರೆಡಿ ಮಾಡ್ಕೊಳಕ್ಕೆ ನೋಡಿರಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು 1/4 kg ಅಂದ್ಕೊಳ್ರಿ, ಸಣ್ಣ ಒಂದು 5 ಆಲೂಗಡ್ಡೆನ ಬೇಯಿಸ್ಕೊಂಡು ಸಂಪೂರ್ಣ ತಣ್ಣಗಾಗಬೇಕು ಆಲೂಗಡ್ಡೆ. ಇದು ಒಂದು ಟಿಪ್ ಅಂತ ಹೇಳ್ಬೋದು. ಬಿಸಿ ಬಿಸಿದ ಆಲೂಗಡ್ಡೆ ತೊಗೋಕೆ ಹೋಗಬೇಡ್ರಿ, ಸ್ವಲ್ಪ ತಣ್ಣಗಾಗಬೇಕು ಆಲೂಗಡ್ಡೆ. ನಂತರದಲ್ಲಿ ಸಿಪ್ಪೆಯನ್ನು ಬಿಡಿಸಿ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ನಿಮ್ಮ ಹತ್ರ ಸ್ಮ್ಯಾಶರ್ ಇದ್ದರೆ ಅದರಲ್ಲೇನೂ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಹೆರ್ಮುಳ್ಳೆ ಹೆರಿದೂ ತೊಗೊಳ್ಬೋದು. ಅಂದರೆ ತುರಿಯೋದಂತಾರಲ್ಲ, ತುರಿಯೋ ಮನೇಲೆ ತುರಿದ್ಬಿಟ್ಟು ಕೂಡ ತೊಗೊಳ್ಬೋದು. ಚೆನ್ನಾಗಿ ಬೆಂದಿಸ್ಕೊಂಡಾದ ನಂತರ ನಾನು ಈ ಥರ ಕೈಲೇನ ಎಲ್ಲನೂ ಸ್ಮ್ಯಾಶ್ ಮಾಡಿಕೊಂಡೆ ಆಲೂಗಡ್ಡೆನ. ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಾದ ನಂತರ ಈಗ ಮಸಾಲೆನ ಹಾಕ್ಕೋತಾ ಬರೋಣ. ನಾನಿಲ್ಲೇ ಒಂದು ದೊಡ್ಡ ಸೈಜಿನ ಉಳ್ಳಾಗಡ್ಡೆನ ಸಣ್ಣಗೆ ಹೆಚ್ಚಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಉಳ್ಳಾಗಡ್ಡಿನ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಕೂಡ ಹೆಚ್ಚಾಗ್ತೈತೆ ಅಂತ ಹೇಳ್ಬೋದು. ಹಾಗೆ 1 ಇಂಚು ಶುಂಠಿಯನ್ನು, ಹಸಿ ಶುಂಠಿಯನ್ನು ಈ ರೀತಿ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡಿದ್ದೀನಿ. ಹಾಗೆ 2 ಹಸಿಮೆಣಸು, ಖಾರ ನಿಮ್ಮ ಇಷ್ಟದ ಪ್ರಕಾರ ನೋಡಿಕೊಂಡು ಹಾಕ್ಕೊಳ್ರಿ. ಹಾಗೆಯೇ ಒಂದು 2 ಚಿಟಿಕೆಯಷ್ಟು ಹಿಂಗಿನ ಪುಡಿನೂ ಹಾಕ್ಕೊಂಡಿದ್ದೀನಿ ನಾನಿಲ್ಲೇ. ಹಾಗೆ ಅರ್ಧ ಚಮಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಂತರದಲ್ಲಿ ಅರ್ಧ ಚಮಚ ಜೀರಿಗೆ ಪುಡಿ, ಹಾಗೆ ಒಂದು ಕಾಲು ಚಮಚ ಕಾಳು ಮೆಣಸು ಪುಡಿ, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲನ್ನು ಸೇರಿಸ್ಕೊಂಡು ಒಂದು ಕಾಲು ಚಮಚ ಅರಿಶಿನ ಕೂಡ ಹಾಕ್ಕೊಂಡೆ. ಹಾಗೆ ಅರ್ಧ ಚಮಚ ಜೀರಿಗೆ ಕೂಡ ಸೇರಿಸ್ಕೊಂಡು ಈಗ ಒಂದು ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲ ಬದಲಿಗೆ ಮ್ಯಾಂಗೋ ಪೌಡ್ರನ್ನ ಹಾಕ್ಕೋಬೋದು, ಡ್ರೈ ಮ್ಯಾಂಗೋ ಪೌಡರ್ನ. ಎರಡೂ ಇಲ್ಲಪ್ಪ ಅಂತಂದ್ರೆ ಒಂದು ಅರ್ಧ ಲಿಂಬೆಹಣ್ಣನ್ನು ಕೂಡ ನೀವು ಇಲ್ಲೇ ಅದರದ ರಸ ಹಾಕ್ಕೋಬೋದು. ಇವೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಕೈಯಿಂದ ನಾವು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿರಿ. ಒಟ್ಟನ್ನು ನೀರು ಬೆರೆಸಬಾರ್ದು. ಮತ್ತು ಈ ಥರ ಮಿಕ್ಸ್ ಮಾಡ್ಕೊಂಡು ಆದ ತಕ್ಷಣ ನಾವು ಪರೋಟ ಮಾಡಬೇಕು. ಇಲ್ಲ ನೀವು ಇನ್ನೇನು ಪರೋಟ ಮಾಡೋರು ಅದೀರಿ ಅಂದಾಗ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಪ್ಪ ಅಂತಂದ್ರೆ ಈರುಳ್ಳಿನೂ ನೀರು ಬಿಡ್ತೈತಿ ಮತ್ತು ಉಪ್ಪನ್ನು ಹಾಕಿರ್ತೀವಲ್ಲ, ಸೊ Stuffing ಏನಾಗ್ತೈತಿ ಸ್ವಲ್ಪ ಅಳಕಾಗೋ ಚಾನ್ಸಸ್ ಇರ್ತೈತಿ ಅಂತ ಹೇಳ್ಬೋದು, ಇಲ್ಲ ಮೆತ್ತಗಾಕೈತಿ. ಅದಕ್ಕೋಸ್ಕರ ಈಗ ನೋಡಿರಿ Stuffing ರೆಡಿ ಆಯಿತು. ಬರ್ರಿ ಹಿಟ್ಟನ್ನು ಇನ್ನೊಂದ್ಸರಿ ಚೆನ್ನಾಗಿ ಮಿದ್ಕೊಂಡು ನಾವೀಗ ಪರೋಟಾನ ಮಾಡೋಣಂತ. ಪರೋಟಾಕ್ಕೆ ಒಂದು ದೊಡ್ಡ ಸೈಜಿಂದ ಒಂದು ಚಪಾತಿ ಅಷ್ಟು ಇಲ್ಲ ಸ್ವಲ್ಪ ಅದ್ರಾಗ ಸ್ವಲ್ಪ ಸಣ್ಣದಷ್ಟು ಒಂದು ಉಳ್ಳೆನ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಒಂದು ಚಪಾತಿ ಉಳ್ಳೆಕ್ಕಿಂತ ಒಂಚೂರು ಸಣ್ಣದ ತೊಗೊಂಡಿದ್ದೀನಿ. ಈಗೇನೈತಿ ನಾವು ಇದನ್ನು ಚೆನ್ನಾಗಿ ಈ ಥರ ಬಟ್ಲ ಆಕಾರದಲ್ಲಿ ನಾವೇನು ಹೂರ್ಣ ತುಂಬಕ್ಕೆ ಮಾಡ್ಕೋತೀವಿ ಹೋಳಿಗೆ ಮಾಡೋ ಮುಂದೆ ಅದೇ ಥರ ಮಾಡ್ಕೋಬೇಕು. ಬಟ್ ಏನೈತಿ ನಡಕ್ಕೆ ದಪ್ಪ ಇರಬೇಕು, ಎಡ್ಜಿಗೆ ಅಷ್ಟೇ ನಾವು ಇದನ್ನು ತೆಳುವು ಮಾಡ್ತಾ ಅಗಲು ಮಾಡ್ತಾ ಬರಬೇಕು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದನೂ ಇದು ಒಂದು ಟಿಪ್ ಅಂತ ಹೇಳ್ಬೋದು, ನಮ್ಮ ಪರೋಟ ಒಟ್ಟನ್ನು ಹರಿಯೋದಿಲ್ಲ. ಈ ರೀತಿ ಮಾಡಿ ಈಗ ಒಂದು ಸಣ್ಣ ಬಾಲ್ ಆಕಾರ ಅಷ್ಟು ಸೈಜಲ್ಲೇ ನೋಡಿರಿ ಎಷ್ಟು ದೊಡ್ಡ ತೊಗೊಂಡಿದ್ದೀನಿ ನಾ Stuffing. Aloo paratha ಅಂತಂದ್ರೆ ಯಾವುದೇ ಪರೋಟ ಆಗಿರ್ಬೋದು, Stuffing ಚೆನ್ನಾಗಿದ್ರೆ ಟೇಸ್ಟಿಯಾಗಿರ್ತಾವೆ, ಇಲ್ಲ ಬರೀ ಹಿಟ್ಟಿಟ್ಟಿದ್ರೆ ಸರಿ ಅನ್ಸಂಗಿಲ್ಲ ತಿನ್ನೋಕೆ. ಅದಕ್ಕೋಸ್ಕರ ಸ್ಟಫಿಂಗನ್ನು ಚೆನ್ನಾಗಿ ನಾವು ಫುಲ್ ಆಗಿ ಹಾಕ್ಬೇಕು ನೋಡಿರಿ. ಈ ರೀತಿ ಹಾಕಿ ನಾವು ಹೂರ್ಣ ಯಾವ ರೀತಿ ಫಿಲ್ ಮಾಡ್ತೀವಲ್ಲ ಅದೇ ರೀತಿ ನೀಟಾಗಿ ಫಿಲ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಿ, ಸ್ಟಫಿಂಗನ್ನು ಒಳಗೆ ಸರಿಸ್ತಾ ಹಿಟ್ಟನ್ನು ನಾವು ಮೇಲೆ ತೊಗೊಂಡು ಇದನ್ನು ನಾವು ನೀಟಾಗಿ ಪ್ಯಾಕ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೋಬೇಕು ನೋಡಿರಿ ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡ್ರೆ ನಿಮ್ಮ ಪರೋಟ ಒಟ್ಟೂ ಹರಿಯೋದಿಲ್ಲ ಅಂತಲೇ ಹೇಳ್ತೀನಿ. ಯಾಕಂದ್ರೆ ಹಿಟ್ಟನ್ನು ಸಾಫ್ಟಾಗಿ ಕಲಸಿರ್ತೀವಿ, ಆಲೂಗಡ್ಡೆನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಿ ಮತ್ತು ನೀಟಾಗಿ ಇದನ್ನು ಪ್ಯಾಕ್ ಮಾಡ್ಕೊಂಡಿರ್ತೀವಿ, ಹೀಗಾಗಿ ಒಟ್ಟನ್ನು ಹರಿಯೋದಿಲ್ಲ. ಈಗೇನೈತಿ ಒಣ ಹಿಟ್ಟೊಳಗೆ ಇದನ್ನು ಚೆನ್ನಾಗಿ ಒಂದ್ಸರಿ ಹೊಳ್ಳಾಡಿಸ್ಕೊಂಡು ಎಕ್ಸ್ಟ್ರಾ ಹಿಟ್ಟನ್ನು ಒಣ ಹಿಟ್ಟನ್ನು ತೆಗೆದು ಈಗೇನೈತಿ ನಾವು ಒಂದು ಸ್ವಲ್ಪ ಕೈಲೇ ಇದನ್ನು ಈ ಥರ ಮಾಡ್ಕೊಳ್ಳೋಣ. ಅಂದ್ರೆ Stuffing ನಾವು ಒಳಗೆ ತುಂಬಿದ್ದೆಲ್ಲನೂ ಕಡೆ ಇವನಾಗಿ ಸ್ಪ್ರೆಡ್ ಆಗ್ತೈತೆ ಅಂತ ಹೇಳಿ. ಆಮೇಲೆ ಬರೀ ಲಟ್ಟಿನ್ಕಿನ ಉಳ್ಸೋದಂತೀವಲ್ಲ ಆ ಥರ ಭಾಳ ನಾವು ಏನು ಮಾಡಬಾರ್ದು, ಇದ್ರ ಮೇಲೆ ಭಾರ ಹಾಕಿ ಲಟ್ಟಿಸ್ಬಾರ್ದು. ನೋಡ್ತಾ ಇದ್ರಲ್ಲ, ಸಾವಕಾಶವಾಗಿ ಲಟ್ಟಿಸ್ಬೇಕು ಇದನ್ನು.
ಒತ್ತಿ ಲಟ್ಟಿಸ್ಬಾರ್ದು. ಈ ರೀತಿ ಸಾವಕಾಶವಾಗಿ ನಾವು ಲಟ್ಟಿಸ್ಕೋಬೇಕು ನೋಡ್ರಿ. ನೋಡ್ತಾ ಇದ್ದೀರಲ್ಲ, ಮಸಾಲೆ ಎಲ್ಲ ಕಡೆ ಸ್ಪ್ರೆಡ್ ಆಗೈತಿ. ಮತ್ತು ಪರೋಟ ಅಂದಮೇಲೆ ಸ್ವಲ್ಪ ದಪ್ಪ ಬರ್ತೈತಿ, ಯಾಕಂದ್ರೆ ನಾವು ಒಳಗೆ ಫಿಲ್ ಮಾಡಿರ್ತೀವಲ್ಲ, ಹೀಗಾಗಿ ಸ್ವಲ್ಪ ದಪ್ಪನೇ ಇರ್ತೈತಿ ಪರೋಟ. ಈಗ ನೋಡಿರಿ, ತವೆ ಇಟ್ಕೊಂಡಿದ್ದೀನಿ ನಾನಿಲ್ಲೇ, ಅಲ್ಯೂಮಿನಿಯಂ ತವೆನ ಇಟ್ಕೊಂಡಿದ್ದೀನಿ. ಒಂದಿಷ್ಟು ಎಣ್ಣೆ ಹಾಕಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕೂಡ ತವೆ ಕೂಡ ಕಾದೈತಿ. ಈಗ ಏನೈತಿ, ನಾವು ಲಟ್ಟಿಸಿದಂಥ ಪರೋಟನ ಬೇಯಿಸ್ಕೊಂಡ್ಬಿಡೋಣ, ನೀಟಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕಿದ್ರೆ ಒಳ್ಳೆಯದು, ಇಲ್ಲಾಂದ್ರೆ ಪರೋಟ ತಳ ಅದು ತವೆಗೆ ಹಿಡ್ಕೊಳ್ಳುವಂಥದ್ದು ಇರ್ತೈತಿ. ಹೀಗಾಗಿ ಸ್ವಲ್ಪ ಎಡ್ಜಿಗೂ ಎಣ್ಣೆ ಹಾಕ್ಕೊಂಬಿಡ್ರಿ, ಯಾಕಂದ್ರೆ ಎಡ್ಜ್ ಏನೈತಲ್ಲ ನೀಟಾಗಿ ಬೆಂದು ಬರಬೇಕು, ಕ್ರಿಸ್ಪಿಯಾಗಿ ಸಖತ್ತಾಗಿ ಬರ್ತಾವೋ ಆ ಥರ ಒಂದು ಸ್ವಲ್ಪ ಎಣ್ಣೆನ ಹಾಕೋದ್ರಿಂದ. ಪರೋಟ ಇವೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿನ ಅಂತ ಹೇಳ್ಬೋದು ಚಪಾತಿ ಕಂಪೇರ್ ಮಾಡಿದರೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಹಾಕಿ ನಾವು ನೀಟಾಗಿ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಇದು ಮೇನ್, ಉರಿನ ಜಾಸ್ತಿ ಇಟ್ಕೋಬಾರ್ದು. ನಾವೀಗ ಹೈ ಫ್ಲೇಮಲ್ಲೇ ಚಪಾತಿನ ಬೇಯಿಸ್ಕೊಳ್ತೀವಿ. ಯಾಕಪ್ಪ ಅಂದರೆ ಚಪಾತಿ ತೆಳು ಇರ್ತೈತಿ, ಅದ್ರೊಳಗೆ ಏನು Stuffing ಇರೋಂಗಿಲ್ಲ. ಬಟ್ ಇದೇನಾಗ್ತೈತಿ, ಒಳಗಡೆ ಸ್ಟಫಿಂಗು ಇರ್ತೈತಿ ಮತ್ತು ಸ್ವಲ್ಪ ದಪ್ಪ ಪದರ ಇರ್ತೈತಲ್ಲ, ಹೀಗಾಗಿ ನಾವು ಇದನ್ನು ಮಧ್ಯಮ ಉರಿಯಲ್ಲಿ ನೀಟಾಗಿ ಹೊರಳಾಡಿಸ್ತಾ ಒಂಥರ ಕ್ರಿಸ್ಪಿಯಾಗಿ ಗೋಲ್ಡನ್ ಕಲರ್ ಬರೋವರೆಗೆ ಬೇಯಿಸ್ಕೊಳ್ಬೇಕು. ಬಹಳನ ಸಿಂಪಲ್ ಐತಿ, ಆದರೆ ರುಚಿ ಮಾತ್ರ ಆಸಮ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಪರೋಟಾನ ಟ್ರೈ ಮಾಡಿರಿ. ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ, ಯಾವುದೇ ಮಸಾಲ ರುಬ್ಬಬೇಕಂತಿಲ್ಲ, ಏನೂ ಇಲ್ಲ, ಆರಾಮಾಗಿ ಮಾಡ್ಕೊಳ್ಬಹುದು. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ನೋಡಿರಿ ಯಾವ ರೀತಿ ಉಬ್ಬೈತೆ ಅಂತ ಹೇಳಿ ಪರೋಟ ಸಖತ್ತಾಗಿ ಕ್ರಿಸ್ಪಿಯಾಗಿ ಕೂಡ ಬೆಂದೈತಿ. ಸೊ ಈಗೇನೈತಿ, ಪರೋಟ ರೆಡಿ ಅಂತಲೇ ಹೇಳ್ಬೋದು. ನಾನು ರೆಸಿಪಿಗೋಸ್ಕರ ಒಂದೇ ಒಂದು ಮಾಡಿ ತೋರಿಸಿದ್ದೀನಿ, ಬಟ್ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದೀನಿ ನೀಟಾಗಿ. ಅಂದ್ಕೊಳ್ತೀನಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಯಾಕಂದ್ರೆ ನಾ ಇದೇ ರೀತಿಯಾದ ಸಿಂಪಲ್ ಆದ ಸರಳವಾದ ರುಚಿಕರವಾದ ಅಡುಗೆಗಳನ್ನು ಹೇಳ್ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ನಾ ಯಾವುದೇ ವಿಡಿಯೋ ಹಾಕಿದರೂ ನಿಮ್ಗೆ ತಕ್ಷಣ ನೋಟಿಫಿಕೇಷನ್ ಕೊಡ್ತೈತಿ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಇದನ್ನು ಮೊಸರು, ಕೆಚಪ್ಪು ಹಾಗೆ ತುಪ್ಪದೊಂದಿಗೆ ಸರ್ವ್ ಮಾಡ್ತೀನಿ. ಈ ರೀತಿ ಸ್ಟಫಿಂಗನ್ನು ನೀಟಾಗಿ ಫಿಲ್ ಮಾಡಿದರೆ ಬರೀ ಬಿಸಿದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದುಬಿಡ್ಬೋದು, ಯಾವುದೇ ಮೊಸರು ಬೇಡ, ಏನು ಬೇಡ. ಮತ್ತು ನಾನು ಇದನ್ನು ಬಿಡಿಸಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದೈತೆ ಅಂತ ಹೇಳಿ. ಫುಲ್ ಪರೋಟ ನೋಡ್ರಿ, ಮಸಾಲ ಎಲ್ಲ ಯಾವ ರೀತಿ ಸ್ಪ್ರೆಡ್ ಆಗೈತೆ ಅಂತ ಹೇಳಿ. ಈ ರೀತಿನ ಬರಬೇಕು ಸ್ನೇಹಿತರೆ, ಒಂದು ಕಡೆ ಹಿಟ್ಟು ಒಂದು ಕಡೆ ಮಸಾಲೆ ಆಗಬಾರ್ದು. ನೋಡ್ರಿ, ಸಂಪೂರ್ಣವಾದ paratha ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗೈತಿ ಮಸಾಲ, ತುಂಬಾ ಚೆನ್ನಾಗಿ ಬಂದೈತಿ. ನೀವು ಕೂಡ ಟ್ರೈ ಮಾಡಿ ಹೆಂಗೆ ಬಂದಂತ ನನಗೆ ಶೇರ್ ಮಾಡಿಕೊಳ್ರಿ ಕಮೆಂಟ್ ಸೆಕ್ಷನಲ್ಲಿ. ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.